ಅವರೇ ಹಾಗೆ ಸಂಪರ್ಕದಲ್ಲೇ ರೀ. ನಮ್ಮೊಂದಿಗೆ ಈಗ ನಟಿ ಪ್ರೇಮ ಅವ್ರು ಕೂಡ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಳಿ ಹೇಳಿ.
ಮೇಡಮ್, ಇವತ್ತು Rashmika Mandanna ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ಖಾಸಗಿ ಚಾನಲ್ ಅಲ್ಲಿ ಮಾತಾಡ್ಬೇಕು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಹೇಳಿದ್ದಾರೆ, ಕೊಡವ ಸಮುದಾಯದಿಂದ ನಾನೊಬ್ಳೆ ನಟಿ ಅಂತೇಳಿ.
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನಿಮ್ಗೆ ಆ ಕಮೆಂಟ್ಸ್ ಅಲ್ಲಿ ಹಾಕಿದ್ದಾರೆ ಯಾರು ಬಂದಿರೋದು ಯಾರು ಬಂದಿಲ್ಲ ಅಂತ. ಬಟ್ ನನ್ನ ಪ್ರಕಾರ ನನ್ಕಿನ್ ಮುಂಚೆ ಶಶಿಕಲಾ ಅಂತ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರು. She's from Chamarajpet, she's from Coorg.
Hmm
So ಅವ್ರು ನಾನು ಅಲ್ಲೇ ಅವ್ರನ್ನು ನೋಡಿದ್ದೀನಿ, ನಾನು ಚಾಮರಾಜಪೇಟೆಯಲ್ಲಿ ಇದ್ದವಳೆ ನಾನು ನಾನು ಅವ್ರನ್ನು ನೋಡಿದ್ದೀನಿ. ಅವ್ರು ಸಪೋರ್ಟಿಂಗ್ ಆಗಿ ಬಂದ್ರು, ಬಟ್ ನನ್ನ ನಾನು ಹೀರೋಯಿನ್ ಆಗಿ ಬಂದೆ.
ಹ್ಮ್
ಅದು ನಮ್ಮ ಎಲ್ಲಾ ಕೊಡವ ಜನವರು ನನ್ನನ್ನ ಸಪೋರ್ಟ್ ಮಾಡಿದ್ದಾರೆ, even including my parents, even my brother and sister ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
hmm
ಯಾರು ಬಂದಿದ್ದು ಯಾರು ಮುಖ್ಯ ಅಲ್ಲ ಸರ್, ಜನ ಹೇಗ್ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಕರೆಕ್ಟ್, ಎಕ್ಸಾಕ್ಟ್ಲಿ. ನೋಡಿ ಮೇಡಮ್, ನಿಮ್ಮ ಅನುಭವದ ಆಧಾರದಲ್ಲಿ ನೀವು ಮಾತುಗಳನ್ನ ಆಡಿದಿರಿ.
ಹೌದು.
ಹಾ, ಈಗ ಒಂದು ಕೊಡವ ಸಮುದಾಯ ಅಂತಾರೆ ಇಡೀ ದೇಶದಲ್ಲೇ ಗೌರವ ಇರುವಂತ ಸಮುದಾಯ.
ಹ್ಮ್
ಸೈನಿಕರಲ್ಲಿ ತಗೊಳ್ಳಿ, ಸ್ಪೋರ್ಟ್ಸ್ ಅಲ್ಲಿ ತಗೊಳ್ಳಿ, ಇಂಡಸ್ಟ್ರಿಯಲ್ಲಿ ತಗೊಳ್ಳಿ, ಅಥವಾ I T sector ಅಲ್ಲಿ ತಗೊಳ್ಳಿ, ಅಥವಾ ಯಾವುದೇ ಒಂದು ಹೋಟೆಲ್ ಸೆಕ್ಟರ್ ಯಾವುದಕ್ಕಾದ್ರೂ ಹೋಗಿ, ಅಲ್ಲಿ ಕೊಡವ ಸಮುದಾಯದವರ ಪಾತ್ರ ಬಹು ಮುಖ್ಯವಾಗಿರುತ್ತೆ.
ಹ್ಮ್
ಆದ್ರೆ ತಾನೊಬ್ಬರೇ ಈ ಒಂದು ಸಮುದಾಯದಲ್ಲಿ ಇದ್ದೀನಿ ಅಂತ ಹೇಳ್ಕೊಂಬಾರ್ದು ಎಷ್ಟು ಸರಿ ಅಂತ?
ಎಲ್- ಸರ್, ಎಲ್ಲಾ ಕಡೆ ಕೊಡವ ಇದ್ದಾರೆ ಸರ್, ಅದು ಜನಕ್ಕೆ ಬಿಟ್ಟಿದ್ದು ಸರ್, ಯಾರು ತಗೋಬೇಕು ಯಾರು ತಗೋಬಾರ್ದು ಅವರಲ್ಲಿದೆ. ಅವ್ರು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಸಾಕ್ ಬಿಡಿ. ಯಾರೇ ಹೇಳಿದ್ರು ನಾನು ಅದನ್ನ ಕೇರು ಮಾಡಲ್ಲ. ಬಟ್ I always
ಇದು ನಿಮ್ಮ ದೊಡ್ಡ ಗುಣ ಪ್ರೇಮ ಅವರೇ, ಇದು ನಿಮ್ಮ ದೊಡ್ಡ ಗುಣ.
Thank you so much, thanks for your compliment sir.
But ಇದು ಆದ್ರೆ ನಮಗೆ ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ ಸರ್,
ನಮ್ಗೆ ಆಗ್ತಿಲ್ಲ. ಯಾಕೆ ಯಾಕೆ ಈ ತರ ಹೇಳಿಕೆಗಳನ್ನ ಕೊಡಬೇಕು?
ದೊಡ್ಡವ್ರು ಎಷ್ಟ್ ದೊಡ್ಡವ್ರು ಹೇಳ್ತಾರೆ, ಎಷ್ಟೇ ಮೇಲ್ ಹೋದರು ನೀ ಚಿಕ್ಕವನಾಗೆ ಇರು ಅಂತ. ಅರ್ಥ ಆಯ್ತಾ? ಆ ಅದು ರಾಜ್ಕುಮಾರ್ ಅವ್ರು ಸರ್ ನನ್ ಹೇಳ್ಕೊಟ್ ಪಾಠ, ವಿಷ್ಣು ಸರ್ ಅವರು ಹೇಳ್ಕೊಟ್ಟಿದ್ದಾರೆ ನನ್ಗೆ. ಅರ್ಥ ಆಯ್ತಾ? ಇನ್ನೇನ್ ಸರ್, ಅವ್ರು ಹೇಳ್ಕೊಟ್ಮೇಲೆ ಅವ್ರ ಇದ್ರಲ್ಲೇ ನಾನು ಬೆಳೀತಾ ಇದೀನಿ ಅಷ್ಟೇ. ಇದುವರೆಗೂ ನನ್ ಜನ ನನ್ನ ನೋಡಿದಾರೆ ಅಂದ್ರೆ I am so proud of them. ಅವರು ಕೊಟ್ಟಿರೋ ಪ್ರಶಸ್ತಿ, ಅವ್ರು ಕೊಟ್ಟಿರೋ ಪ್ರೀತಿ ಪ್ರೋತ್ಸಾಹ ಎಲ್ಲ ಇದ್ಮೇಲೆ ನನ್ ನನಗಿನ್ನೇನ್ ಸರ್ ಬೇಕು?
ಕೊಡವ ಸಮುದಾಯ ನಿಮಗೆ ಹೇಗೆ ನೋಡ್ತಿದೆ?
ಓ ವೆರಿ ಎಕ್ಸಲೆಂಟ್ ಸರ್, ತುಂಬಾ ಎಂಕರೇಜ್ ಮಾಡಿದ್ದಾರೆ ನನಗೆ ಕೊಡವ ಅವರು, ತುಂಬಾ ಎಂಕರೇಜ್ ಮಾಡಿದ್ದಾರೆ. I really thankful to Kodava committee ಅವರಿಗೆ.
Okay madam, thank you so much Prema madam, ಇಷ್ಟೊತ್ತವರೆಗೂ ನಮ್ಮೊಂದಿಗೆ ಮಾತಾಡೋದಕ್ಕೆ. ಅವರೇ ಹಾಗೆ ಸಂಪರ್ಕದಲ್ಲೇ ರೀ. ನಮ್ಮೊಂದಿಗೆ ಈಗ ನಟಿ ಪ್ರೇಮ ಅವ್ರು ಕೂಡ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಳಿ ಹೇಳಿ.
ಮೇಡಮ್, ಇವತ್ತು Rashmika Mandanna ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ಖಾಸಗಿ ಚಾನಲ್ ಅಲ್ಲಿ ಮಾತಾಡ್ಬೇಕು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಹೇಳಿದ್ದಾರೆ, ಕೊಡವ ಸಮುದಾಯದಿಂದ ನಾನೊಬ್ಳೆ ನಟಿ ಅಂತೇಳಿ.
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನಿಮ್ಗೆ ಆ ಕಮೆಂಟ್ಸ್ ಅಲ್ಲಿ ಹಾಕಿದ್ದಾರೆ ಯಾರು ಬಂದಿರೋದು ಯಾರು ಬಂದಿಲ್ಲ ಅಂತ. ಬಟ್ ನನ್ನ ಪ್ರಕಾರ ನನ್ಕಿನ್ ಮುಂಚೆ ಶಶಿಕಲಾ ಅಂತ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರು. She's from Chamarajpet, she's from Coorg.
Hmm.
ಸೊ ಅವ್ರು ನಾನು ಅಲ್ಲೇ ಅವ್ರನ್ನು ನೋಡಿದ್ದೀನಿ. ನಾನು ಚಾಮರಾಜಪೇಟೆಯಲ್ಲಿ ಇದ್ದವಳೆ ನಾನು ನಾನು ಅವ್ರನ್ನು ನೋಡಿದ್ದೀನಿ. ಅವ್ರು ಸಪೋರ್ಟಿಂಗ್ ಆಗಿ ಬಂದರು, ಬಟ್ ನನ್ನ ನಾನು ಹೀರೋಯಿನ್ ಆಗಿ ಬಂದೆ.
ಹ್ಮ್
ಅದು ನಮ್ಮ ಎಲ್ಲಾ ಕೊಡವ ಜನವರು ನನ್ನನ್ನ ಸಪೋರ್ಟ್ ಮಾಡಿದ್ದಾರೆ, even including my parents, even my brother and sister ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
hmm
ಯಾರು ಬಂದಿದ್ದು ಯಾರು ಮುಖ್ಯ ಅಲ್ಲ ಸರ್, ಜನ ಹೇಗ್ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಕರೆಕ್ಟ್, ಎಕ್ಸಾಕ್ಟ್ಲಿ. ನೋಡಿ ಮೇಡಮ್, ನಿಮ್ಮ ಅನುಭವದ ಆಧಾರದಲ್ಲಿ ನೀವು ಮಾತುಗಳನ್ನ ಆಡಿದಿರಿ.
ಹೌದು.
ಹಾ, ಈಗ ಒಂದು ಕೊಡವ ಸಮುದಾಯ ಅಂತಾರೆ ಇಡೀ ದೇಶದಲ್ಲೇ ಗೌರವ ಇರುವಂತ ಸಮುದಾಯ.
ಹ್ಮ್
ಸೈನಿಕರಲ್ಲಿ ತಗೊಳ್ಳಿ, ಸ್ಪೋರ್ಟ್ಸ್ ಅಲ್ಲಿ ತಗೊಳ್ಳಿ, ಇಂಡಸ್ಟ್ರಿಯಲ್ಲಿ ತಗೊಳ್ಳಿ, ಅಥವಾ I T sector ಅಲ್ಲಿ ತಗೊಳ್ಳಿ, ಅಥವಾ ಯಾವುದೇ ಒಂದು ಹೋಟೆಲ್ ಸೆಕ್ಟರ್ ಯಾವುದಕ್ಕಾದ್ರೂ ಹೋಗಿ, ಅಲ್ಲಿ ಕೊಡವ ಸಮುದಾಯದವರ ಪಾತ್ರ ಬಹು ಮುಖ್ಯವಾಗಿರುತ್ತೆ.
ಹ್ಮ್
ಆದ್ರೆ ತಾನೊಬ್ಬರೇ ಈ ಒಂದು ಸಮುದಾಯದಲ್ಲಿ ಇದ್ದೀನಿ ಅಂತ ಹೇಳ್ಕೊಂಬಾರ್ದು ಎಷ್ಟು ಸರಿ ಅಂತ?
ಎಲ್- ಸರ್, ಎಲ್ಲಾ ಕಡೆ ಕೊಡವ ಇದ್ದಾರೆ ಸರ್, ಅದು ಜನಕ್ಕೆ ಬಿಟ್ಟಿದ್ದು ಸರ್. ಯಾರು ತಗೋಬೇಕು ಯಾರು ತಗೋಬಾರ್ದು ಅವರಲ್ಲಿದೆ. ಅವ್ರು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಸಾಕ್ ಬಿಡಿ. ಯಾರೇ ಹೇಳಿದ್ರು ನಾನು ಅದನ್ನ ಕೇರು ಮಾಡಲ್ಲ. ಬಟ್ I always
ಇದು ನಿಮ್ಮ ದೊಡ್ಡ ಗುಣ ಪ್ರೇಮ ಅವರೇ, ಇದು ನಿಮ್ಮ ದೊಡ್ಡ ಗುಣ.
Thank you so much, thanks for your compliment sir.
But ಇದು ಆದ್ರೆ ನಮಗೆ ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ ಸರ್,
ನಮ್ಗೆ ಆಗ್ತಿಲ್ಲ. ಯಾಕೆ ಯಾಕೆ ಈ ತರ ಹೇಳಿಕೆಗಳನ್ನ ಕೊಡಬೇಕು?
ದೊಡ್ಡವ್ರು ಎಷ್ಟ್ ದೊಡ್ಡವ್ರು ಹೇಳ್ತಾರೆ, ಎಷ್ಟೇ ಮೇಲ್ ಹೋದರು ನೀ ಚಿಕ್ಕವನಾಗೆ ಇರು ಅಂತ. ಅರ್ಥ ಆಯ್ತಾ? ಆ ಅದು ರಾಜ್ಕುಮಾರ್ ಅವ್ರು ಸರ್ ನನ್ ಹೇಳ್ಕೊಟ್ ಪಾಠ, ವಿಷ್ಣು ಸರ್ ಅವರು ಹೇಳ್ಕೊಟ್ಟಿದ್ದಾರೆ ನನ್ಗೆ.
ಹ್ಮ್.
ಅರ್ಥ ಆಯ್ತಾ? ಇನ್ನೇನ್ ಸರ್, ಅವ್ರು ಹೇಳ್ಕೊಟ್ಮೇಲೆ ಅವ್ರ ಇದ್ರಲ್ಲೇ ನಾನು ಬೆಳೀತಾ ಇದೀನಿ ಅಷ್ಟೇ. ಇದುವರೆಗೂ ನನ್ ಜನ ನನ್ನ ನೋಡಿದಾರೆ ಅಂದ್ರೆ I am so proud of them. ಅವರು ಕೊಟ್ಟಿರೋ ಪ್ರಶಸ್ತಿ, ಅವ್ರು ಕೊಟ್ಟಿರೋ ಪ್ರೀತಿ ಪ್ರೋತ್ಸಾಹ ಎಲ್ಲ ಇದ್ಮೇಲೆ ನನ್ ನನಗಿನ್ನೇನ್ ಸರ್ ಬೇಕು?
ಕೊಡವ ಸಮುದಾಯ ನಿಮಗೆ ಹೇಗೆ ನೋಡ್ತಿದೆ?
ಓ ವೆರಿ ಎಕ್ಸಲೆಂಟ್ ಸರ್, ತುಂಬಾ ಎಂಕರೇಜ್ ಮಾಡಿದ್ದಾರೆ ನನಗೆ ಕೊಡವ ಅವರು, ತುಂಬಾ ಎಂಕರೇಜ್ ಮಾಡಿದ್ದಾರೆ. I am really thankful to Kodava committee ಅವರಿಗೆ.
Okay madam, thank you so much Prema madam, ಇಷ್ಟೊತ್ತವರೆಗೂ ನಮ್ಮೊಂದಿಗೆ ಮಾತಾಡೋದಕ್ಕೆ. ಅವರೇ ಹಾಗೆ ಸಂಪರ್ಕದಲ್ಲೇ ರೀ. ನಮ್ಮೊಂದಿಗೆ ಈಗ ನಟಿ ಪ್ರೇಮ ಅವ್ರು ಕೂಡ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಳಿ ಹೇಳಿ
ಮೇಡಮ್. ಇವತ್ತು Rashmika Mandanna ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ಖಾಸಗಿ ಚಾನಲ್ ಅಲ್ಲಿ ಮಾತಾಡ್ಬೇಕು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಹೇಳಿದ್ದಾರೆ, ಕೊಡವ ಸಮುದಾಯದಿಂದ ನಾನೊಬ್ಳೆ ನಟಿ ಅಂತೇಳಿ.
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನಿಮ್ಗೆ ಆ ಕಮೆಂಟ್ಸ್ ಅಲ್ಲಿ ಹಾಕಿದ್ದಾರೆ ಯಾರು ಬಂದಿರೋದು ಯಾರು ಬಂದಿಲ್ಲ ಅಂತ. ಬಟ್ ನನ್ನ ಪ್ರಕಾರ ನನ್ಕಿನ್ ಮುಂಚೆ ಶಶಿಕಲಾ ಅಂತ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರು. She's from Chamarajpet, she's from Coorg.
Hmm
So ಅವ್ರು ನಾನು ಅಲ್ಲೇ ಅವ್ರನ್ನು ನೋಡಿದ್ದೀನಿ. ನಾನು ಚಾಮರಾಜಪೇಟೆಯಲ್ಲಿ ಇದ್ದವಳೆ ನಾನು ನಾನು ಅವ್ರನ್ನು ನೋಡಿದ್ದೀನಿ. ಅವ್ರು ಸಪೋರ್ಟಿಂಗ್ ಆಗಿ ಬಂದ್ರು, ಬಟ್ ನನ್ನ ನಾನು ಹೀರೋಯಿನ್ ಆಗಿ ಬಂದೆ.
ಹ್ಮ್
ಅದು ನಮ್ಮ ಎಲ್ಲಾ ಕೊಡವ ಜನವರು ನನ್ನನ್ನ ಸಪೋರ್ಟ್ ಮಾಡಿದ್ದಾರೆ, even including my parents, even my brother and sister ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
hmm
ಯಾರು ಬಂದಿದ್ದು ಯಾರು ಮುಖ್ಯ ಅಲ್ಲ ಸರ್, ಜನ ಹೇಗ್ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಕರೆಕ್ಟ್, ಎಕ್ಸಾಕ್ಟ್ಲಿ. ನೋಡಿ ಮೇಡಮ್, ನಿಮ್ಮ ಅನುಭವದ ಆಧಾರದಲ್ಲಿ ನೀವು ಮಾತುಗಳನ್ನ ಆಡಿದಿರಿ.
ಹೌದು.
ಹಾ, ಈಗ ಒಂದು ಕೊಡವ ಸಮುದಾಯ ಅಂತಾರೆ ಇಡೀ ದೇಶದಲ್ಲೇ ಗೌರವ ಇರುವಂತ ಸಮುದಾಯ.
ಹ್ಮ್
ಸೈನಿಕರಲ್ಲಿ ತಗೊಳ್ಳಿ, ಸ್ಪೋರ್ಟ್ಸ್ ಅಲ್ಲಿ ತಗೊಳ್ಳಿ, ಇಂಡಸ್ಟ್ರಿಯಲ್ಲಿ ತಗೊಳ್ಳಿ, ಅಥವಾ I T sector ಅಲ್ಲಿ ತಗೊಳ್ಳಿ, ಅಥವಾ ಯಾವುದೇ ಒಂದು ಹೋಟೆಲ್ ಸೆಕ್ಟರ್ ಯಾವುದಕ್ಕಾದ್ರೂ ಹೋಗಿ, ಅಲ್ಲಿ ಕೊಡವ ಸಮುದಾಯದವರ ಪಾತ್ರ ಬಹು ಮುಖ್ಯವಾಗಿರುತ್ತೆ.
ಹ್ಮ್
ಆದ್ರೆ ತಾನೊಬ್ಬರೇ ಈ ಒಂದು ಸಮುದಾಯದಲ್ಲಿ ಇದ್ದೀನಿ ಅಂತ ಹೇಳ್ಕೊಂಬಾರ್ದು ಎಷ್ಟು ಸರಿ ಅಂತ?
ಎಲ್- ಸರ್, ಎಲ್ಲಾ ಕಡೆ ಕೊಡವ ಇದ್ದಾರೆ ಸರ್, ಅದು ಜನಕ್ಕೆ ಬಿಟ್ಟಿದ್ದು ಸರ್. ಯಾರು ತಗೋಬೇಕು ಯಾರು ತಗೋಬಾರ್ದು ಅವರಲ್ಲಿದೆ. ಅವ್ರು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಸಾಕ್ ಬಿಡಿ. ಯಾರೇ ಹೇಳಿದ್ರು ನಾನು ಅದನ್ನ ಕೇರು ಮಾಡಲ್ಲ. ಬಟ್ I always
ಇದು ನಿಮ್ಮ ದೊಡ್ಡ ಗುಣ ಪ್ರೇಮ ಅವರೇ, ಇದು ನಿಮ್ಮ ದೊಡ್ಡ ಗುಣ.
Thank you so much, thanks for your compliment sir.
But ಇದು ಆದ್ರೆ ನಮಗೆ ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ ಸರ್,
ನಮ್ಗೆ ಆಗ್ತಿಲ್ಲ. ಯಾಕೆ ಯಾಕೆ ಈ ತರ ಹೇಳಿಕೆಗಳನ್ನ ಕೊಡಬೇಕು?
ದೊಡ್ಡವ್ರು ಎಷ್ಟ್ ದೊಡ್ಡವ್ರು ಹೇಳ್ತಾರೆ, ಎಷ್ಟೇ ಮೇಲ್ ಹೋದರು ನೀ ಚಿಕ್ಕವನಾಗೆ ಇರು ಅಂತ. ಅರ್ಥ ಆಯ್ತಾ? ಆ ಅದು ರಾಜ್ಕುಮಾರ್ ಅವ್ರು ಸರ್ ನನ್ ಹೇಳ್ಕೊಟ್ ಪಾಠ, ವಿಷ್ಣು ಸರ್ ಅವರು ಹೇಳ್ಕೊಟ್ಟಿದ್ದಾರೆ ನನ್ಗೆ. ಅರ್ಥ ಆಯ್ತಾ? ಇನ್ನೇನ್ ಸರ್, ಅವ್ರು ಹೇಳ್ಕೊಟ್ಮೇಲೆ ಅವ್ರ ಇದ್ರಲ್ಲೇ ನಾನು ಬೆಳೀತಾ ಇದೀನಿ ಅಷ್ಟೇ. ಇದುವರೆಗೂ ನನ್ ಜನ ನನ್ನ ನೋಡಿದಾರೆ ಅಂದ್ರೆ I am so proud of them. ಅವರು ಕೊಟ್ಟಿರೋ ಪ್ರಶಸ್ತಿ, ಅವ್ರು ಕೊಟ್ಟಿರೋ ಪ್ರೀತಿ ಪ್ರೋತ್ಸಾಹ ಎಲ್ಲ ಇದ್ಮೇಲೆ ನನ್ ನನಗಿನ್ನೇನ್ ಸರ್ ಬೇಕು?
ಕೊಡವ ಸಮುದಾಯ ನಿಮಗೆ ಹೇಗೆ ನೋಡ್ತಿದೆ?
ಓ ವೆರಿ ಎಕ್ಸಲೆಂಟ್ ಸರ್, ತುಂಬಾ ಎಂಕರೇಜ್ ಮಾಡಿದ್ದಾರೆ ನನಗೆ ಕೊಡವ ಅವರು, ತುಂಬಾ ಎಂಕರೇಜ್ ಮಾಡಿದ್ದಾರೆ. I am really thankful to Kodava committee ಅವರಿಗೆ.
Okay madam, thank you so much Prema madam, ಇಷ್ಟೊತ್ತವರೆಗೂ ನಮ್ಮೊಂದಿಗೆ ಮಾತಾಡೋದಕ್ಕೆ. ಅವರೇ ಹಾಗೆ ಸಂಪರ್ಕದಲ್ಲೇ ರೀ. ನಮ್ಮೊಂದಿಗೆ ಈಗ ನಟಿ ಪ್ರೇಮ ಅವ್ರು ಕೂಡ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಳಿ ಹೇಳಿ
ಮೇಡಮ್. ಇವತ್ತು Rashmika Mandanna ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ಖಾಸಗಿ ಚಾನಲ್ ಅಲ್ಲಿ ಮಾತಾಡ್ಬೇಕು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಹೇಳಿದ್ದಾರೆ, ಕೊಡವ ಸಮುದಾಯದಿಂದ ನಾನೊಬ್ಳೆ ನಟಿ ಅಂತೇಳಿ.
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನಿಮ್ಗೆ ಆ ಕಮೆಂಟ್ಸ್ ಅಲ್ಲಿ ಹಾಕಿದ್ದಾರೆ ಯಾರು ಬಂದಿರೋದು ಯಾರು ಬಂದಿಲ್ಲ ಅಂತ. ಬಟ್ ನನ್ನ ಪ್ರಕಾರ ನನ್ಕಿನ್ ಮುಂಚೆ ಶಶಿಕಲಾ ಅಂತ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರು. She's from Chamarajpet, she's from Coorg.
Hmm
So ಅವ್ರು ನಾನು ಅಲ್ಲೇ ಅವ್ರನ್ನು ನೋಡಿದೀನಿ, ನಾನು ಚಾಮರಾಜಪೇಟೆಯಲ್ಲಿ ಇದ್ದವಳೆ ನಾನು ನಾನು ಅವ್ರನ್ನು ನೋಡಿದೀನಿ. ಅವ್ರು ಸಪೋರ್ಟಿಂಗ್ ಆಗಿ ಬಂದ್ರು, ಬಟ್ ನನ್ನ ನಾನು ಹೀರೋಯಿನ್ ಆಗಿ ಬಂದೆ.
ಹ್ಮ್
ಅದು.